ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮಗೆ ಇವತ್ತು ಹಳೇದಾಗಿರುವಂಥ ಹೇರ್ ಬ್ಯಾಂಡು, ಪೇಂಟ್ ವರ್ಕ್ ಎಲ್ಲ ಹೋಗಿರುವಂಥ ಹೇರ್ ಬ್ಯಾಂಡನ್ನ ಹೊಸದಾಗಿ ನಾವು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಮೊದಲನೇದಾಗಿ ನಾನು ಗ್ಲೂನ ಹಾಳಾಗಿರುವಂಥ ಹೇರ್ ಬ್ಯಾಂಡ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಂತರ ನಾನು ಆಲ್ರೆಡಿ ರೆಡಿ ಮಾಡಿಟ್ಕೊಂಡಿರೋ ಅಂತಹ ಥ್ರೆಡ್ಡಿನ ಈ ರೀತಿ ಗ್ಲೂ ಹಾಕಿ ನೀಟಾಗಿ ಸ್ವಲ್ಪ ಅಗಲ ಅಗಲವಾಗಿಯೇ ಅದನ್ನು ಫಿಲ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋದಲ್ಲಿ ತೋರಿಸಿರೋ ಹಾಗೆಯೇ ಅಗಲ ಅಗಲವಾಗಿ ಅದು ಎಷ್ಟು ಪಟ್ಟಿ ಇದೆಯೋ ಅಷ್ಟು ಪಟ್ಟಿ ಸ್ವಲ್ಪ ಅಗಲವಾಗಿ ಅಗಲ ಅಗಲ ಆಗಿ ಬಂದರೆ ಫುಲ್ಲು ನೀಟಾಗಿ ಕವರ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಇಲ್ಲಾಂದರೆ ದುಂಡು ದುಂಡು ಆಗುತ್ತೆ, ನಾವು ಹಾಕೋ ಸ್ಟೋನ್ ನೀಟಾಗಿ ಕೂರೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ನೀಟಾಗಿ ಅದು ಸಮವಾಗಿ ಬರಬೇಕು. ಆ ರೀತಿ ಚಪ್ಪಟೆಯ ಆಕಾರದಲ್ಲಿ ನಾನು ಇದನ್ನು ಥ್ರೆಡನ್ನು ಸುತ್ತುತ್ತಾ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇದೇ ರೀತಿಯಾಗಿ ಗ್ಲೂ ಹಾಕ್ತಾ ಹಾಕ್ತಾ ನೀಟಾಗಿ ಥ್ರೆಡನ್ನು ಒಂದೇ ರೀತಿ ನೀಟಾಗಿ ಒಂದೇ ಎಳೆ ಬರೋ ರೀತಿಯಾಗಿ ನಾವು ಸಮವಾಗಿ ತಗೊಂಡು ಈ ರೀತಿ ಬಿಗಿಯಾಗಿ ಹಿಡ್ಕೊಂಡು ಹೇರ್ ಬ್ಯಾಂಡ್ ಫುಲ್ಲು ಫಿಲ್ ಮಾಡ್ಕೋಬೇಕು ಫ್ರೆಂಡ್ಸ್. ನಾನು ಇದರಲ್ಲಿ ನಶೆ ಕಲರ್ ಇರುವಂತಹ ದಾರದ ದಾರನ ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ನಾವು ಹಾಕೋ ಸ್ಟೋನ್ ಯಾವ ಕಲರ್ ಇರುತ್ತೆ ನೋಡಿ, ಸ್ಟೋನ್ ವರ್ಕ್ ಆಗಬೇಕಲ್ಲ, ಕಾಣಬೇಕಲ್ವ, ಹಾಗಾಗಿ ನಾನು ಇದಕ್ಕೆ ನಶೆ ಕಲರ್ ದಾರನ ತೆಗೆದುಕೊಂಡು ಫುಲ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ರೀತಿಯಾಗಿ ಫುಲ್ಲು ಮುಗಿಸ್ಕೊಂಡ್ಬಿಡ್ಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಲಾಸ್ಟಲ್ಲಿ ಒಳಗಡೆ ಗ್ಲೂ ಹಾಕಿ, ಒಳಗಡೆ ಆದರೆ ಕಾಣೋದಿಲ್ಲ ಅಂತೇಳಿ ಒಳಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಂತರ ಒಂದು yellow colour bead and white colour ಎಲೆ ಶೇಪ್ ಇರುವಂಥ ಬೀಡನ್ನ ತೆಗೆದುಕೊಂಡು ಸೆಂಟ್ರಲ್ಲಿ ಯೆಲ್ಲೋ ಕಲರ್ ಇರುವಂತಹ ಬೀಡನ್ನ ಹಾಕ್ತಾಯಿದ್ದೀನಿ. ಆಮೇಲೆ ಸುತ್ತ ಗ್ಲೂ ಹಾಕಿಬಿಟ್ಟು ಈ ರೀತಿಯಾಗಿ ನೀಟಾಗಿ ಈ ರೀತಿ ಹಾಕೊಳ್ಳೋದ್ರಿಂದ ಅದು ನೀಟಾಗಿ ಸೆಟ್ ಆಗಲ್ಲ ಫ್ರೆಂಡ್ಸ್. ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಹಾಗಾಗಿ ಈ ಥರ ಹಾಕೊಳ್ಳೋದ್ರಿಂದ ನೀಟಾಗಿ ಸೆಟ್ ಆಗಲ್ಲ. ಹಾಗಾಗಿ ಜಸ್ಟ್ ನಾವು ಸ್ವಲ್ಪ ದಪ್ಪವಾಗಿಯೇ ಹಚ್ಕೋಬೇಕು, ಏಕೆಂದರೆ ಥ್ರೆಡ್ಡಿಗೆ ಸ್ವಲ್ಪ ದಪ್ಪ ಇದೆ ಅಲ್ವಾ ಥ್ರೆಡ್ಡು, ಹಾಗಾಗಿ ಥ್ರೆಡ್ ದಪ್ಪ ಎಳೆ ತೊಗೊಂಡಿರೋದ್ರಿಂದ ನಾವು ನೀಟಾಗಿ ಸ್ವಲ್ಪ ಜಾಸ್ತಿನೇ ಗ್ಲೂ ಹಾಕಿ ಈ ರೀತಿಯಾಗಿ ಸ್ಟೋನ್ಸ್ನ ಅಪ್ಲೈ ಮಾಡ್ತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ನಾನು ಒಂದು ಫ್ಲವರ್ ಥರ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ತಿರ್ಗಾ ನಾನು ಈ ಕಡೆ ಮತ್ತೆ ಪಕ್ಕದಲ್ಲೇ ಒಂದು ಎಂಟು ಫ್ಲವರ್ಸ್ ಬರೋ ರೀತಿಯಾಗಿ ನಾನಿಲ್ಲಿ ವರ್ಕ್ನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಮಗುಗೂ ತುಂಬ ಇಷ್ಟ ಆಗುತ್ತೆ. ನಮ್ಮ ಮಗುಗೆ ನಾವು ಮಾಡಿ ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತಲ್ವ. ಮತ್ತು ನಾವು ಅಂಗಡೀಲಿ ತುಂಬ ಇದು ಸ್ಟೋನ್ ವರ್ಕ್ ಇರೋದೆಲ್ಲ ತುಂಬ ಕಾಸ್ಟ್ಲಿ ಫ್ರೆಂಡ್ಸ್. ಹಾಗಾಗಿ ನಾವೇ ಮನೇಲಿ ಥ್ರೆಡ್ ಇರುತ್ತೆ, ಆಲ್ಮೋಸ್ಟ್ ಎಲ್ಲ ಕುಚ್ಚನ್ನ ಹಾಕ್ತಾಯಿರ್ತೀವಿ, ಕುಚ್ಚು ಬೀಡ್ಸ್ ಬರುತ್ತಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು ನಾವು ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲ ಅಂತಂದರೆ ಇದನ್ನು ಒಂದು ಟೆನ್ ಗ್ರಾಮ್ ಆ ರೀತಿ ತೆಗೆದುಕೊಂಡು ಬಂದು ನಾವು ಈ ರೀತಿಯೂ ಡೆಕೋರೇಷನ್ ಆಗಿ ಮಾಡ್ಕೋಬೋದು ಫ್ರೆಂಡ್ಸ್. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ನಮಗೂ ಇಷ್ಟ ಆಗುತ್ತೆ. ಯಾಕೆಂದರೆ ನಾವೇ ಮಾಡಿ ನಮ್ಮ ಮಕ್ಳಿಗೆ ಹಾಕಿದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ, ನಾವು ಮಕ್ಳಿಗೆ ಮಾಡಾಕ್ತೀವಿ ಅಂದರೆ. ಹಾಗಾಗಿ ಈ ರೀತಿ ನಾವು ಫುಲ್ ಕವರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಂತರ ಲಾಸ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನಾವು ಕೈಯಿಂದನೂ ಹಾಕೋಬೋದು, ಅಥವಾ ನಾವು ಆರಿ ಕುಚ್ಚು ಹಾಕ್ಲಿಕ್ಕಂತ ಇಟ್ಕೊಳ್ಳೋಂತಹ ನೀಡ್ಲು ಬರುತ್ತಲ್ಲ, ಆ ನೀಡಲಲ್ಲಿ ಈ ರೀತಿ ಸ್ವಲ್ಪ ಬ್ಯಾಕ್ ಸೈಡ್ಗೆ ಗ್ಲೂ ಹಾಕ್ಕೊಂಡ್ರೆ ಈ ರೀತಿ ಕೂರುತ್ತೆ ಫ್ರೆಂಡ್ಸ್. ನೋಡಿ, ಇಷ್ಟೇ. ಈ ರೀತಿ ಶೇಪ್ನ ಯಾವ ಶೇಪಲ್ಲಿ ಬೇಕೋ ನಾವು ಆ ಶೇಪಲ್ಲಿ ಸ್ಟೋನ್ನ ಕೂರಿಸ್ಕೊಳ್ತಾ ಹೋಗ್ಬೋದು ಫ್ರೆಂಡ್ಸ್. ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಬರುತ್ತೆ. ನಾನು ಹೆಣ್ಮಕ್ಳಿಗೆ ಬೇಕಾಗುವಂತಹ ರಿಲೇಟೆಡ್ ಆಗಿನೋ ಅಂತಹ ವೀಡಿಯೋಗಳನ್ನೇ ಜಾಸ್ತಿ ಹಾಕ್ತೀನಿ. ಆ್ಯರಿ ವರ್ಕ್ ಇರ್ಬೋದು, ಸ್ಯಾರಿ ಕುಚ್, ಇದೇ ರೀತಿಯಾಗಿ ನಾನು ಮೆಹಂದಿ ಪ್ರತಿಯೊಂದು ವೀಡಿಯೋನು ನಂಗೆ ಟೈಮ್ ಸಿಕ್ಕಾಗ ಹಾಕ್ತಾ ಇರ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಬರುತ್ತೆ ಫ್ರೆಂಡ್ಸ್. ನೋಡಿ, ಲಾಸ್ಟಲ್ಲಿ ನಾನು ಎಲೆ ಶೇಪಲ್ಲಿ ಎರಡೆರಡನ್ನ ಬೀಡ್ಸ್ನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈ ರೀತಿ ಎರಡು ಸೈಡ್ ನಾವು ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳಿಗೆ ಈ ರೀತಿ ಮಾಡಿಕೊಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಕಮೆಂಟ್ ಮಾಡಿ. Thank you very much.
Full glue ಎಲ್ಲ ಹಾರಿದ ಮೇಲೆ ಈ ರೀತಿ ಕಾಣ್ತಾ ಇದೆ ಫ್ರೆಂಡ್ಸ್. ನೋಡಿ, ಸೇಮ್ ರೆಡಿಮೇಡ್ ಥರ ಕಾಣ್ತಾ ಇದೆ. ಇವಾಗ ನಾನು ನನ್ನ ಮಗಳು ತಲೆಗೆ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳಿ. ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಬಂದ ತಕ್ಷಣ ನಾನು ಹಾಕ್ಬಿಡ್ತೀನಿ ಅಂತ ಹಾಕ್ಕೊಂಡೆ.